ಬೆಳಗಿನ ಸೂರ್ಯ ಕಟ್ಟಡಗಳ ಮೇಲೆ ಚಿನ್ನದ ಬಣ್ಣ ಹಚ್ಚಿದಂತೆ ಚೆಲ್ಲಿ ಹೋಗಿತ್ತು. ಹೈಟೆಕ್ ಸಿಟಿಯ ರಸ್ತೆಗಳಲ್ಲಿ ಇನ್ನೂ ಹದಗೆಟ್ಟಿದ ಗಾಳಿ ಶುರುವಾಗಿರಲಿಲ್ಲ. ಸಂಜೆಯ ಕರಾಳ ಗದ್ದಲಕ್ಕೆ ಸಂಪೂರ್ಣ ವಿರೋಧವಾದ ಮಂಗಳಕರ ಮುಂಜಾನೆ. ಒಂದು ಕಪ್ಪು ಬಣ್ಣದ ಬೆನ್ಸ್ ಕಾರು ನಿಧಾನವಾಗಿ ಬಂದು 13 ಅಂತಸ್ತಿನ ಕಟ್ಟಡದ ಮುಂದೆ ಬಂದು ನಿಂತಿತು. ಡ್ರೈವರ್ ತಕ್ಷಣ ಕಾರಿನಿಂದ ಇಳಿದು ಬಾಗಿಲು ತೆರೆಯುತ್ತಿದ್ದಂತೆಯೇ ಅಲ್ಲಿ ಎಲ್ಲರ ದೃಷ್ಟಿಯನ್ನು ಸೆಳೆಯುವಂತೆ ಒಬ್ಬ ವ್ಯಕ್ತಿ ಕಾರಿನಿಂದ ಇಳಿದ. ಇಟಾಲಿಯನ್ ಬ್ಲ್ಯಾಕ್ ಡಿಸೈನರ್ ಸೂಟ್, ಅದಕ್ಕೆ ಒಪ್ಪುವಂತೆ ಹೊಳೆಯುವ white shirt, black silk tie, ದುಬಾರಿ ಬ್ರಾಂಡೆಡ್ ವಾಚ್, 6 ಅಡಿ ಎತ್ತರದ ಫೇರ್ ಸ್ಕಿನ್, ತೀಕ್ಷ್ಣ ಕಣ್ಣುಗಳು ಎಲ್ಲವನ್ನೂ ಹೊಂದಿರುವ ಇವನ ಹೆಸರು ವಿರಾಟ್ ವರ್ಮ. 27 ವರ್ಷದ ಇವನು ಯುವ, ಶಕ್ತಿವಂತ, ಕೋಟ್ಯಾಧಿಪತಿ ಬಿಸಿನೆಸ್ ಟೈಕೂನ್. ಅವನ ಕೋಪವೂ ಕೂಡ ಒಂದು ಪ್ರಳಯದಂತೆ. ಅವನ ಸುತ್ತಲಿರುವವರು ಯಾವಾಗಲೂ ಜಾಗೃತರಾಗಿರುತ್ತಿದ್ದರು. ಅವನ ಕಾಲಡಿ ಬಡಿದ ಕ್ಷಣ ನೆರೆಹೊರೆಗೂ ಒಂದು ರೀತಿಯ ನಿಶಬ್ದ ಒತ್ತಡ. ಏಕೆಂದರೆ ವಿರಾಟ್ ಬಳಿ ಕೇವಲ ಉಪಸ್ಥಿತಿ ಸಾಕು, ಅದಕ್ಕೆ ಮಾತು ಬೇಕೇ ಇಲ್ಲ. ಆಫೀಸ್ ಗೇಟಿನ ಮುಂದೆ ನಿಂತ ಸಿಬ್ಬಂದಿಗಳು ತಕ್ಷಣ ಕೈಜೋಡಿಸಿದರು. ವಿರಾಟ್ ಆಫೀಸ್ ಒಳಗೆ ಬರುತ್ತಿದ್ದಂತೆ ಎಲ್ಲರೂ ಗುಡ್ ಮಾರ್ನಿಂಗ್ ಬಾಸ್ ಎಂದು ವಿಶ್ ಮಾಡಿ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡರೆ, ವಿರಾಟ್ ತಲೆ ಆಡಿಸಿ ತನ್ನ ಹೆಜ್ಜೆಗಳಲ್ಲಿ ಆತ್ಮವಿಶ್ವಾಸ ತುಂಬಿಕೊಂಡ. ಅವನ ಹೆಜ್ಜೆಗಳು ಗುಲಾಬಿ ಗಾಜಿನ ಬಾಗಿಲುಗಳ ಮಧ್ಯೆ ಮಿಂಚಿನಂತೆ ನುಗ್ಗಿದವು. ಅವನ ಕ್ಯಾಬಿನ್ ಒಳನುಗ್ಗಿದ. ಅವನ ಪಕ್ಕದಲ್ಲಿ ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದ ಅಸಿಸ್ಟೆಂಟ್, ಅವನ ನೆರಳನ್ನು ನೋಡುತ್ತಾ ಬಾಡಿಗಾರ್ಡ್ಸ್ ಅವನ ಹಿಂದೆ ನಡೆಯುತ್ತಿದ್ದರು. ಇವತ್ತು ಆಫೀಸ್ನಲ್ಲಿ ಕ್ಲೈಂಟ್ ಮೀಟಿಂಗ್ ಇದ್ದಿದ್ದರಿಂದ ಕ್ಯಾಬಿನ್ನಿಂದ ಹೊರಬಂದವನೇ ಲಿಫ್ಟ್ ಏರುತ್ತಾನೆ. ಲಿಫ್ಟ್ 12ನೇ ಮಹಡಿಯಲ್ಲಿ ನಿಂತಿತು. ವಿರಾಟ್ ಮೀಟಿಂಗ್ ಕ್ಯಾಬಿನ್ಗೆ ಪ್ರವೇಶಿಸುವಷ್ಟರಲ್ಲಿ ಕ್ಲೈಂಟ್ಗಳು ಮೊದಲೇ ಬಂದಿದ್ದರು. Good morning sir. Good morning. Time waste ಮಾಡಬೇಡಿ, start the meeting. ಆರಂಭವಾಯಿತು. ಫೈಲ್ಗಳನ್ನು ಅವನ ಮುಂದಿಟ್ಟಿದ್ದರು. ವಿರಾಟ್ ಪ್ರತಿಯೊಂದು ವಿವರವನ್ನು ಸ್ಕ್ಯಾನ್ ಮಾಡುತ್ತಿದ್ದನು. ಅದೇ ಸಮಯಕ್ಕೆ ಸರಿಯಾಗಿ ಒಂದು ಫೋನ್ ಕಾಲ್ ಬಂತು. ಸ್ಕ್ರೀನ್ನಲ್ಲಿ ಹೆಸರು ನೋಡಿದ ಕ್ಷಣ ಅವನ ಕಣ್ಣುಗಳಲ್ಲಿ ಇದ್ದ ಕಠೋರತೆ ನೀರಿನ ಮೇಲೆ ಬಿದ್ದ ಚಂದ್ರನ ಕಿರಣದಂತೆ ಮೃದುಗೊಂಡಿತು. ಸರ್, ಮಿಂಚು ಊಟ ಮಾಡುತ್ತಿಲ್ಲ, ತುಂಬ ಬೇಸರದಲ್ಲಿದ್ದಾಳೆ ಎಂದ ಕೇರ್ ಟೇಕರ್ ಧ್ವನಿ ಕೇಳಿ ವಿರಾಟ್ ಕೋಪದಿಂದ, ಈಗಲೇ ನಿನ್ನ ಕೆಲಸ ಮುಗೀತು, ನಾಳೆಯಿಂದ ಕೆಲಸಕ್ಕೆ ಬರಬೇಡ. ಈ ತಿಂಗಳ ಸಂಬಳ ನಿನ್ನ ಅಕೌಂಟ್ಗೆ ಹಾಕುತ್ತೇನೆ ಎಂದವನೇ ಅವರು ಹೇಳಿದ್ದನ್ನು ಕೇಳಿಸಿಕೊಳ್ಳದೆ ಫೋನ್ ಕಟ್ ಮಾಡುತ್ತಾನೆ.
ದಲ್ಲೇ ಮತ್ತೊಬ್ಬರಿಗೆ ಕಾಲ್ ಮಾಡಿ, ಆಂಟಿ, ಮಿಂಚುಗೆ ಊಟ ಮಾಡಿಸಿ, ಹೊಸ ಕೇರ್ ಟೇಕರ್ ಇಂಟರ್ವ್ಯೂಗೆ ಸಿದ್ಧ ಮಾಡಿ. ಎಲ್ಲವನ್ನೂ ನೋಡುತ್ತಿದ್ದ ಕ್ಲೈಂಟ್ಗಳು ಆಶ್ಚರ್ಯಪಟ್ಟರು. ಪ್ರಪಂಚಕ್ಕೆ ಕಠಿಣವಾಗಿರುವ ವಿರಾಟ್ ಮೀಟಿಂಗ್ ಅರ್ಧದಲ್ಲಿ ನಿಲ್ಲಿಸಿ ಮಾತನಾಡಿದ್ದಲ್ಲದೆ ಅಷ್ಟೊಂದು ಮೃದುವಾಗಿ ಮಾತನಾಡುತ್ತಿರುವುದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಮಿಂಚು ವಿಷಯದಲ್ಲಿ ಮಾತ್ರ ಇಷ್ಟೊಂದು ಮೃದುವಾಗಿ ಮಾತನಾಡುವುದು, ಅವಳ ಮುಂದೆ ಮಾತ್ರ ಕೋಪವನ್ನು ತೋರಿಸುವುದಿಲ್ಲ. ಇತ್ತ ಅದೇ ನಗರದಲ್ಲಿ ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯುತ್ತಿದ್ದ ಒಂದು ಹುಡುಗಿ ತನ್ನ ಭವಿಷ್ಯಕ್ಕಾಗಿ ಮತ್ತೊಂದು ಅವಕಾಶ ಹುಡುಕುತ್ತಿದ್ದಳು. ಅವಳ ಹೆಸರು ನಂದಿನಿ. ಸರಳತೆ, ತೀಕ್ಷ್ಣ ಬುದ್ಧಿ, ಆದರೆ ದರಿದ್ರತೆ ದೇಹಕ್ಕೆ ನೆರಳು ಹಚ್ಚಿದಂತಿದೆ. ಇಂದು ದೊಡ್ಡ ಕಂಪನಿಯಲ್ಲಿ ಇಂಟರ್ವ್ಯೂ ಎಂದು ಹೊಸ ಆಸೆ ಹಿಡಿದು ಆಫೀಸ್ ಬಾಗಿಲು ತಲುಪಿದಳು. ನಂದಿನಿ ಆಗ ತಾನೇ ಇಂಟರ್ವ್ಯೂಗೆ ಬಂದಿದ್ದಳು. ಆದರೆ ಒಳಗಡೆ ಹೋದೊಡನೆ ಈ ಸ್ಥಾನ ಈಗಲೇ ಭರ್ತಿಯಾಗಿದೆ ಎಂದು ಹೇಳಿ ಹೋದರು. ಅದನ್ನು ಕೇಳಿದವಳೇ ಕೋಪದಿಂದ ಫೈಲ್ ಟೇಬಲ್ ಮೇಲೆ ಎಸೆದು, ಸೆಲೆಕ್ಟ್ ಮಾಡಿದವರನ್ನೇ ಕರೀರಿ ಸರ್, ನಮ್ಮ ಟೈಮ್ ಯಾಕೆ ವ್ಯರ್ಥ ಮಾಡ್ತೀರಾ ಎಂದು ಆಫೀಸ್ನಿಂದ ಹೊರಬಂದಳು. ಹೊರಗೆ ಜೋರಾಗಿ ಗಾಳಿ ಬೀಸುತ್ತಿತ್ತು, ಮೈ ನಡುಗಿಸುವಂತಹ ಚಳಿ. ಆದರೆ ಅವಳ ಮುಖ ಕೋಪ ಮತ್ತು ನಿರಾಶೆಯಿಂದ ಕೂಡಿತ್ತು. ಆಫೀಸ್ ಮುಂದೆ ನಿಂತು ಆಟೋ ಬುಕ್ ಮಾಡಿದಳು. ಬಂದ ತಕ್ಷಣ ಆಟೋ ಹತ್ತಿ ಮತ್ತೊಮ್ಮೆ ಜಾಬ್ ಸರ್ಚ್ ಮಾಡಲು ಶುರು ಮಾಡಿದಳು. ನಂದಿನಿ ಮನಸ್ಸಿನಲ್ಲಿ, ನಾನು ಒಳ್ಳೆಯ ಕೆಲಸ ತೆಗೆದುಕೊಳ್ಳಲೇಬೇಕು, ನನ್ನ ಕಷ್ಟಗಳಿಂದ ನಾನು ಪಾರಾಗಬೇಕು, ನಾನು ಸೋಲಲು ಹುಟ್ಟಿಲ್ಲ ಎಂದು ಗೊಣಗುತ್ತಾ ಆಟೋದಲ್ಲಿ ಕುಳಿತಿದ್ದಳು. ಸಂಜೆಯ ಸಮಯ. ಆಫೀಸ್ನಿಂದ ಮನೆಗೆ ಬಂದವನೇ ಮಿಂಚುವನ್ನು ಕರೆದುಕೊಂಡು ಕಾರಿನಲ್ಲಿ ಕುಳಿತ ವಿರಾಟ್ ಕಾರು ಚಲಾಯಿಸುತ್ತಿದ್ದ. ಪಕ್ಕದಲ್ಲಿ ಕುಳಿತಿದ್ದ ಮಿಂಚು ಅವನ ಯಾವ ಮಾತಿಗೂ ಪ್ರತಿಕ್ರಿಯೆ ಕೊಡುತ್ತಿರಲಿಲ್ಲ. ವಿರಾಟ್ ಆಕೆಯ ತಲೆ ಮೇಲೆ ಕೈ ಇಟ್ಟು, ಏಕೆ ಪ್ರಿನ್ಸಸ್ ಇಷ್ಟೊಂದು ಬೇಜಾರಿನಲ್ಲಿದೆಯಾ? ಐಸ್ ಕ್ರೀಮ್ ಬೇಕಾ, ಟಾಯ್ಸ್ ಬೇಕಾ ಎಂದು ಕೇಳಿದನು. ಆದರೆ ಅವಳು ಏನೂ ಹೇಳಲಿಲ್ಲ. ವಿರಾಟ್ ಪ್ರತಿದಿನ ಮನೆಗೆ ಹೋಗುವಾಗ ಅವಳಿಗೋಸ್ಕರ ಚಾಕ್ಲೇಟ್ ಮತ್ತು ಟಾಯ್ಸ್ಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಆದರೆ ಇಂದು ಯಾವುದೂ ಕೂಡ ಕೆಲಸ ಮಾಡುತ್ತಿಲ್ಲ. ಕಾರು ಸಿಗ್ನಲ್ನಲ್ಲಿ ನಿಂತಾಗ ನಂದಿನಿ ಆಟೋದಿಂದ ಹೊರಗೆ ನೋಡುತ್ತಿದ್ದಳು. ಪಕ್ಕದ ಕಾರಿನಲ್ಲಿ ಇದ್ದ ಮಿಂಚುವನ್ನು ನೋಡಿದಳು. ಮಿಂಚುವಿನ ಮುಖದಲ್ಲಿ ಬೇಜಾರಿರುವುದನ್ನು ಗಮನಿಸಿ ನಂದಿನಿ ತನ್ನ ಕೈ ಬೆರಳುಗಳಿಂದ ಪಕ್ಷಿ ಆಟ ತೋರಿಸಿದಳು. ಆ ಮುದ್ದಾದ ಚಲನೆಯನ್ನು ನೋಡಿ ಮಿಂಚು ಕಣ್ಣರಳಿಸಿ ಮೊದಲ ಬಾರಿಗೆ ತಲೆ ಎತ್ತಿ ನಂದಿನಿಯನ್ನು ನೋಡಿ ಮುಗುಳ್ನಕ್ಕಳು. ಮಿಂಚು ಕೂಡ ತನ್ನ ಕೈಗಳನ್ನು ಹಕ್ಕಿಯಂತೆ ಹಾರಿಸತೊಡಗಿದಳು. ವಿರಾಟ್ ಒಂದು ಕ್ಷಣ ಬೆಚ್ಚಿ ಬಿದ್ದ. ಅವನು 30 ನಿಮಿಷದಿಂದ ಪ್ರಯತ್ನಿಸದ ನಗು ಈ ಹುಡುಗಿ 3 ಸೆಕೆಂಡ್ಗಳಲ್ಲಿ ಹೇಗೆ ತಂದು ಬಿಟ್ಟಳು? ಅದೇ ಅವನಿಗೆ ಸೋಜಿಗ. ಅವನು ಕಿಟಕಿಯಲ್ಲಿ ತಲೆ ಬಗ್ಗಿಸಿ ನಂದಿನಿಯನ್ನು ನೋಡಿದ. ಅವಳು ಅತಿ ನೈಸರ್ಗಿಕ ಸುಂದರಿ.
ಸಿಂಪಲ್ ಆಗಿ ಕೆಂಪು ಬಣ್ಣದ ಕುರ್ತಾ, ಅದಕ್ಕೆ ಒಪ್ಪುವಂತಹ ಪ್ಲಾಜೋ ಪ್ಯಾಂಟ್ ಹಾಕಿದ್ದಳು. ಕೂದಲನ್ನು ಆರಲು ಬಿಟ್ಟಿದ್ದಳು. ವಿರಾಟ್ ಅವಳನ್ನು ಕಣ್ಮಿಟುಕಿಸದೆ ನೋಡುತ್ತಿದ್ದ. ಮಿಂಚುಗೆ ಫ್ಲೈಯಿಂಗ್ ಕಿಸ್ ನೀಡಿ ಹೋಗಿಬಿಟ್ಟಳು. ಮಿಂಚು ನಗುತ್ತಿದ್ದಳು. ಅವಳ ಕಣ್ಣುಗಳು ಹೊಳೆಯುತ್ತಿದ್ದವು. ಅದೇ 30 ಸೆಕೆಂಡ್ಗಳ ಸಂಭಾಷಣೆ ವಿರಾಟ್ ಮತ್ತು ನಂದಿನಿ ನಡುವೆ ಅನಾಮಿಕ ಬಾಂಧವ್ಯವನ್ನು ರಚಿಸಿತು. ನಂದಿನಿ ಮನೆಗೆ ಬಂದವಳೇ ಸುಸ್ತಾಗಿ ಕುರ್ಚಿಗೆ ಒರಗಿ ಕಣ್ಮುಚ್ಚಿದಳು. ಇಂದಿನ ಘಟನೆಗಳಿಂದ ಒತ್ತಡದಿಂದ ಅವಳು ತುಂಬ ಬೇಸರದಲ್ಲಿದ್ದಳು. ನಾಳೆ ತಮ್ಮನ ಸ್ಕೂಲ್ ಫೀಸ್ ಕಟ್ಟಬೇಕು, ಕೈಯಲ್ಲಿ ಹಣ ಇಲ್ಲ ಎಂದು ಯೋಚಿಸುತ್ತಾ ಸ್ನಾನ ಮಾಡಲು ಹೋಗುತ್ತಾಳೆ. ಸ್ನಾನ ಮಾಡಿ ಆಚೆ ಬಂದು ಸುಮ್ಮನೆ ಕುಳಿತಿರುವಾಗ ಅವಳ ಮುಂದೆ ಪ್ರೀತಿ ಬಂದು ನಿಲ್ಲುತ್ತಾಳೆ. ನಂದಿನಿ ಅವಳನ್ನು ಕಣ್ಣೆತ್ತಿ ನೋಡಿ ಬಾ ಪ್ರೀತಿ ಎಂದು ಕರೆಯುತ್ತಾಳೆ. ನಿನಗೆ ಗುಡ್ ನ್ಯೂಸ್, ನಮ್ಮ ಅತ್ತೆಯ ಬಾಸ್ ಒಬ್ಬರ ಮಗಳಿಗೆ ಕೇರ್ ಟೇಕರ್ ಬೇಕಂತೆ. ನಂದಿನಿ ಅದನ್ನು ಕೇಳಿ ಬೆರಗಾಗುತ್ತಾಳೆ.
ನಾನಾ ಕೇರ್ ಟೇಕರ್? ಪ್ರೀತಿ, ನೀನೇನು ಮಾತಾಡ್ತಿದ್ಯಾ ನೀನು? ಅದಾದರೂ ಗೊತ್ತಾ? ಗೊತ್ತು ಕಣೆ, ನೀನು ನಿನ್ನ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂದರೆ ನೀನು ಈ ಕೆಲಸ ಮಾಡಬೇಕು. ಸ್ಯಾಲ್ರಿ ಏನು ಕಮ್ಮಿ ಇಲ್ಲ, 1.5 ಲಕ್ಷ. ಬೇಗ ಯೋಚನೆ ಮಾಡಿ ನನಗೆ ತಿಳಿಸು. ಏನು 1.5 ಲಕ್ಷ, ಅದು ಕೇರ್ ಟೇಕರ್ ಕೆಲಸಕ್ಕೆ ಎಂದು ಶಾಕ್ ಆದಳು. ಆದರೂ ಅವರ ಮನೆಯಲ್ಲಿ ಹೇಗಿರುತ್ತೋ ಏನಿರುತ್ತೋ ನನಗೆ ಭಯ ಆಗ್ತಿದೆ ಕಣೆ. ಆದರೂ ನನಗೆ ರೆಕಮೆಂಡೇಶನ್ ಬೇಡ, ನಾನು ನನ್ನ ಶಕ್ತಿಯಿಂದ ಇಂಟರ್ವ್ಯೂಗೆ ಹೋಗ್ತೀನಿ. ಪ್ರೀತಿ ಬೇಸರಪಟ್ಟರೂ ತೋರಿಸಿಕೊಳ್ಳದೆ ನಂದಿನಿಯ ನಿಲುವನ್ನು ಅರ್ಥ ಮಾಡಿಕೊಂಡಳು. ಮಿಂಚುಗೆ ಹೊರಗೆ ಊಟ ಮಾಡಿಸಿ ಮನೆಗೆ ಕರೆದುಕೊಂಡು ಬಂದ ವಿರಾಟ್ ಅವಳಿಗೆ ಮುತ್ತು ಕೊಟ್ಟು ಶಾರದಾ ಅವರಿಗೆ ಒಪ್ಪಿಸಿದ. ವಿರಾಟ್ ಇನ್ನೂ ನಿದ್ದೆ ಬಂದಿರಲಿಲ್ಲ. ಅವನು ಮಿಂಚು ಜೊತೆ ಬೆರೆಯಬಲ್ಲ ಸರಿಯಾದ ಕೇರ್ ಟೇಕರನ್ನು ಹುಡುಕುವ ಆಲೋಚನೆಯಲ್ಲಿದ್ದ. ಮುಂಜಾನೆ ಸೂರ್ಯ ಉದಯಿಸುತ್ತಿದ್ದ. ವಿರಾಟ್ ಅಲಾರಾಂ ಸದ್ಗೆ ಎಚ್ಚರವಾದವನೇ ಎದ್ದು ಜಿಮ್ ಸೂಟ್ ಧರಿಸಿ ಗಾರ್ಡನ್ ಕಡೆಗೆ ಓಡಿದನು. ವರ್ಕೌಟ್ ಮುಗಿಸಿ ಬಂದವನೇ ಬೆಳಗಿನ ಪೇಪರ್ ಓದಿ ಎದ್ದು ಫ್ರೆಶ್ ಆಗಲು ರೂಮಿಗೆ ಹೋದನು. ಇವತ್ತು ಕೇರ್ ಟೇಕರ್ ಇಂಟರ್ವ್ಯೂ ಇದ್ದ ಕಾರಣ ಬೇಗ ಬೇಗ ತಯಾರಾಗಿ ಕೆಳಗಡೆ ಬಂದನು. ಬಂದವನೇ, ಶಾರದಮ್ಮ ನನಗೆ ತಿಂಡಿ ಕೊಡಿ, ಟೈಮ್ ಆಗ್ತಿದೆ ಎಂದು ಕೇಳಿದನು. ಸಮಯದಲ್ಲಿ ನಂದಿನಿ ಕೂಡ ಲೈಟ್ ಪಿಂಕ್ ಚೂಡಿದಾರ ಧರಿಸಿ ಸಾಧಾರಣವಾಗಿ ರೆಡಿಯಾಗಿ ಇಂದು ತನ್ನ ಜೀವನ ಬದಲಾಗಬಹುದೆಂಬ ಆಸೆಯಲ್ಲಿದ್ದಳು. ಆಟೋ ಹಿಡಿದು ವಿರಾಟ್ ಆಫೀಸ್ ತಲುಪಿದಳು. ನಂದಿನಿ ಆಫೀಸ್ ತಲುಪಿದ ಕ್ಷಣದಲ್ಲಿ ಮನೆಯಿಂದ ಹೊರಟಾಗ ಇದ್ದ ಆತಂಕಕ್ಕಿಂತ ಇಲ್ಲಿನ ವಾತಾವರಣವೇ ಹೆಚ್ಚು ಗಂಭೀರವಾಗಿತ್ತು. ಮೆಟ್ಟಿಲು ಹತ್ತುವವರಿಗೆ, ಫೈಲ್ ಹಿಡಿದು ಓಡಾಡುವವರಿಗೆ, ಕೌಂಟರ್ ಬಳಿ ನಿಂತು ಮಾತನಾಡುವ ಸಿಬ್ಬಂದಿಗಳಿಗೆ ಅವಳು ಸಾದಾ ಸಾದಾ ಮೃದುವಾದ ವ್ಯಕ್ತಿತ್ವ ಸ್ವಲ್ಪವೂ ಸೇರಿದಂತೆ ಅನುಭವವಾಗಲಿಲ್ಲ. ರಿಸೆಪ್ಷನ್ ಬಳಿ ನಿಂತಿದ್ದ ಮೇಡಮ್ಗೆ ಅವಳು ನಿಧಾನವಾಗಿ ಕೇಳಿದಳು, ಮ್ಯಾಮ್, ಇಂಟರ್ವ್ಯೂ ಎಲ್ಲಿ ನಡೆಯುತ್ತೆ? ಆ ಮೇಡಮ್ ನೋಟ ಮೊದಲಿನ ಕೊನೆಯವರೆಗೂ ನಂದಿನಿಯನ್ನು ಮಾಪಿಸಿದಂತೆ ಕಂಡಿತು. ಸೆಕೆಂಡ್ ಫ್ಲೋರ್, ಈ ಕಡೆ ಲಿಫ್ಟ್ ಇದೆ ಎಂದು ಕೈ ತೋರಿಸಿ ಕಳಿಸಿದರು. ನಂದಿನಿ ಸರಿ ಎಂದು ತಲೆ ಆಡಿಸಿ ಲಿಫ್ಟ್ ಒಳಗೆ ನಿಂತಾಗ ಅವಳ ಹೃದಯದಲ್ಲಿ ಹೊಡೆಯುತ್ತಿದ್ದ ಚಿಕ್ಕ ಭಯ ಗಟ್ಟಿಯಾದ ಬಿರುಗಾಳಿಯಂತೆ ಮೂಡಿಬರುತ್ತಿತ್ತು.
ಲಿಫ್ಟ್ ಬಾಗಿಲು ತೆರೆಯುತ್ತಿದ್ದಂತೆಯೇ ಹಲವರ ಕಣ್ಣುಗಳು ಅವಳ ಮೇಲೆ ಬಿದ್ದವು. ಎಲ್ಲರೂ ಮಾಡ್ರನ್ ಡ್ರೆಸ್ಸಲ್ಲಿ ಇದ್ದರು. ಎಲ್ಲರ ಕಣ್ಣು ಇವಳ ಮೇಲೆ ಇದ್ದಿದ್ದರಿಂದ ಇವಳಿಗೆ ಸಣ್ಣದಾಗಿ ಗಾಬರಿಯಾಯಿತು. ಎಲ್ಲರೂ ಇವಳನ್ನೇ ನೋಡುತ್ತಿದ್ದರಿಂದ ಇವಳಿಗೆ ನನಗೂ ಇಲ್ಲಿ ಕೆಲಸ ಸಿಗುತ್ತಾ ಎಂಬ ಚಿಂತೆ ಅವಳನ್ನು ಯೋಚಿಸುವಂತೆ ಮಾಡದೇ ಇರಲಿಲ್ಲ. ಅವಳು ನಿಧಾನವಾಗಿ ಖಾಲಿ ಕುರ್ಚಿಯಲ್ಲಿ ಕುಳಿತಳು. ಅವಳ ಹೆಸರನ್ನು ಕರೆಯುತ್ತಿದ್ದಂತೆಯೇ ನಂದಿನಿ ಎದ್ದಳು. ಅವಳ ಕೈ ಬೆವರಿನಿಂದ ಒದ್ದೆ ಆಗಿತ್ತು. ಆಗಿ ಉಸಿರೆಳೆದು ಬಿಟ್ಟವಳೇ ಕ್ಯಾಬಿನ್ ಬಾಗಿಲು ತೆರೆದು ಒಳಗೆ ಬಂದ ಕ್ಷಣ ಅವಳ ಕಾಲು ಒಂದು ಕ್ಷಣ ನಿಂತಿತ್ತು. ಅವನನ್ನು ಕಂಡ ಕ್ಷಣ, ವಿರಾಟ್ ಅವನ ಎದುರಿಗೆ ನಿಂತ ಕ್ಷಣ ಅವಳ ಕಣ್ಣುಗಳು ದೊಡ್ಡದಾದವು. ಅವಳ ಹೃದಯ ಪೆಟ್ಟಿಗೆಯಿಂದ ಹೊರಗೆ ಧಾವಿಸಿದಂತಿತ್ತು. ವಿರಾಟ್ನಲ್ಲಿ ದೃಷ್ಟಿ ನೆಟ್ಟಾಗ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಕ್ಷಣ ಅದರ ತೀವ್ರತೆ ನಂದಿಗೆ ತಾಳಲಾರದಷ್ಟು ಕಠಿಣವಾಗಿತ್ತು. ಆತನ ಕಣ್ಣುಗಳಲ್ಲಿ ಅದೇನೋ ಗುಡುಗು ತುಂಬಿದಂತಿತ್ತು, ಅವಳನ್ನು ಸಂಪೂರ್ಣವಾಗಿ ಓದಿಬಿಡುವಂತೆ. ನಂದಿನಿಯ ನಡುಕವನ್ನು ಅವನು ಸ್ಪಷ್ಟವಾಗಿ ಗಮನಿಸಿದರೂ ಮುಖದಲ್ಲಿ ಸ್ವಲ್ಪವೂ ಮೃದುತೆ ಇರಲಿಲ್ಲ. ನೀವು ಸೆಲೆಕ್ಟ್ ಆಗಿದ್ದೀರಾ. ಅವನ ಧ್ವನಿ ಚಳಿಗಾಲದ ಗಾಳಿಯಂತೆ ಕಠೋರವಾಗಿ ಹೊರಬಂದಿತ್ತು. ಸೆಲೆಕ್ಟ್ ಆಗಿರುವುದನ್ನು ಕೇಳಿ ಸಂತೋಷ ಪಡಬೇಕಾ ಅಥವಾ ವಿರಾಟ್ ನೋಡುತ್ತಿರುವ ರೀತಿಗೆ ಏನು ಹೇಳಬೇಕು ತಿಳಿಯದೆ ತಲೆ ಆಡಿಸಿ ಆಚೆ ಬರಲು ಹೊರಟ ಕ್ಷಣ, ಏನ್ ನಂದು, ನನ್ನಿಂದ ತಪ್ಪಿಸಿಕೊಂಡು ಹೋಗಬಹುದು ಅನಿಸ್ತಿದ್ಯಾ? ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.